ನಮ್ಮ ಕುಟುಂಬಗಳಲ್ಲಿ ಮೂರು ತಲೆಮಾರುಗಳು ಒಟ್ಟಿಗೆ ಬದುಕುವುದು ಸಾಮಾನ್ಯ. ಮೊದಲೆರಡು ತಲೆಮಾರುಗಳನ್ನು ಮೊಬೈಲ್ ಪೂರ್ವ ಮತ್ತು ಮೊಬೈಲೋತ್ತರ ಎಂದು ವಿಂಗಡಿಸಿದರೆ, ಮೂರನೆಯದನ್ನು ಮೊಬೈಲ್ ಪೂರ್ಣ ಎಂದು ಕರೆಯಬಹುದು. ಇದೊಂದು ಬಗೆಯಲ್ಲಿ ಭೂತ, ವರ್ತಮಾನ ಮತ್ತು ಭವಿಷ್ಯಗಳ ಸಮ್ಮಿಲನ, ಮೂರು ಕಾಲಶೈಲಿಗಳ ಒಕ್ಕೂಟ ಸಂಸಾರ. ಮೂರು ಪೀಳಿಗೆಗೂ ತಮ್ಮದೇ ಆದ ಹೆಗ್ಗಳಿಕೆಯ ಗರಿ, ಸಾಧನೆಯ ಗುರಿ, ಎಲ್ಲರ ಕನಸುಗಳ ಕನ್ನಡಿಯಲ್ಲಿಯೂ ಅಸಹನೆ, ಅಸಂತೃಪ್ತಿಯ ತಾಪ, ಪ್ರೀತಿಯ ಮೂಲದ ಕೋಪ. ಅದೇಕೆ ಹೀಗೆ? ಉತ್ತರ ಸರಳ: ತಲೆಮಾರುಗಳ ಅಂತರ. ಈ ಅಂತರವನ್ನು ಅಳೆಯುವುದು ಹೇಗೆ? ತಗ್ಗಿಸುವ ಬಗೆ ಇದೆಯೇ? ಇತ್ತೀಚೆಗೆ ಹಿರಿಯ ಪೀಳಿಗೆಯ ಗೆಳೆಯರು ಭೇಟಿಯಾದರೆ ಸಂಭಾಷಣೆಯ ಆರಂಭ ಮತ್ತು ಅಂತ್ಯ ಕಾಣುವುದೇ ತಮ್ಮ ಮನೆಗಳಲ್ಲಿ ಎದುರಿಸುತ್ತಿರುವ ತಲೆಮಾರುಗಳ ಅಂತರದ ಪ್ರಸ್ತಾಪದಿಂದ. ಮಕ್ಕಳು "ಅಪ್ಪ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು" ಎನ್ನುವುದು ಸಾಮಾನ್ಯವಾಗಿದೆ. ಇದು ಹಳೆಯ ಕಾಲದ ಅಪ್ಪಂದಿರು ಅನುಭವಿಸುತ್ತಿರುವ ಬವಣೆ ಅಥವಾ ಹೆಮ್ಮೆ ಬೆರೆತ ಒಳಸುಖ. ಅದೇ ರೀತಿ ಮಧ್ಯದ ಪೀಳಿಗೆಯ ಗೆಳೆಯರ ನಡುವಿನ ಮಾತುಕತೆಯ ತಿರುಳು ಕೂಡ ಸಹಜವಾಗಿ ಅಂತರದ ಮತ್ತೊಂದು ಆವೃತ್ತಿಯಲ್ಲಿರುತ್ತದೆ. ತಂದೆ ತಾಯಂದಿರಿಗೆ ಮಕ್ಕಳು ತಮ್ಮ ಮಾತು ಕೇಳುವುದಿಲ್ಲ ಎಂಬ ಅಸಮಾಧಾನವಾದರೆ, ಹೆತ್ತವರಿಗೆ ತಮ್ಮ ಮಾತು ಕೃತಿ ಅರ್ಥವಾಗುವುದಿಲ್ಲ ಎಂಬ ತಕರಾರು ಮಕ್ಕಳದ್ದು. ಬಹುಪಾಲು ಹಳ್ಳಿಗಾಡಿನ ವ್ಯವಸಾಯ ಹಿನ್ನೆಲೆಯನ್ನು ಆಯ್ದು ಸ್ವಸಾಮರ್ಥ್ಯ ಮತ್ತು ಸ್ವಂತಿಕೆಯಿಂದ ಬದುಕು ಕಟ್ಟಿಕೊಂಡ ಮೊದಲ ಪೀಳಿಗೆಯ ವಿದ್ಯಾವಂತರು ಸಹಜವಾಗಿಯೇ ಸರಳ ಬದುಕು ಆಯ್ದುಕೊಳ್ಳುವವರು. ಇದಕ್ಕೆ ತದ್ವಿರುದ್ಧವಾಗಿ ಸುರಕ್ಷಿತ ನೆಲೆಯಲ್ಲಿ ಬೆಳೆದು ನಿಂತ ಎರಡನೇ ತಲೆಮಾರಿನ ವಿದ್ಯಾವಂತರ ಬದುಕಿನ ನೋಟಕ್ರಮ ಬೇರೆಯದೇ ರೀತಿಯಲ್ಲಿರುತ್ತದೆ. ಇಲ್ಲಿ ತಪ್ಪು ಒಪ್ಪು ಹುಡುಕುವ ಪ್ರಶ್ನೆಯೇ ಇಲ್ಲ, ಇರುವುದೇ ಹಾಗೆ. ಇದು ಕುಟುಂಬಗಳ ಸಮಸ್ಯೆ ಮಾತ್ರವಲ್ಲ, ಇಂತಹ ಹಲವು ಬಗೆಯ ತಲೆಮಾರುಗಳ ಅಂತರವನ್ನು ಸಮಾಜವೂ ಎದುರಿಸುತ್ತಿದೆ. ಇದಕ್ಕೆ ರಾಜಕೀಯ, ಸಾಹಿತ್ಯ, ಪತ್ರಿಕಾರಂಗ, ವಿಜ್ಞಾನ, ಚಳವಳಿಗಳು, ಸಂಘಟನೆಗಳು ಯಾವುವೂ ನಿರೋಧಕ ಶಕ್ತಿ ಪಡೆದಿಲ್ಲ ಎಂಬುದು ಗಮನಾರ್ಹ. ಬಹುಶಃ ತಲೆಮಾರುಗಳ ಅಂತರವನ್ನು ಸಮಸ್ಯೆ ಎಂದು ಪರಿಗಣಿಸುವುದರ ಮೂಲಕವೇ ಬಹುದೊಡ್ಡ ಲೋಪ ಎಸಗುತ್ತಿದ್ದೇವೆ. ತಲೆಮಾರುಗಳ ನಡುವೆ ಅಂತರವೇ ಇಲ್ಲದಿದ್ದರೆ ಬದುಕು ಯಥಾಸ್ಥಿತಿಯಲ್ಲಿ ನಿದ್ರಿಸಬೇಕೇ? ಬದಲಾವಣೆ, ಬೆಳವಣಿಗೆ ಬೇಡವೇ? ವಿಕಾಸವಾದ ಸುಳ್ಳಾಗಿಸುವ ಹಠವೇಕೆ? ಆದ್ದರಿಂದ ಅನಗತ್ಯವಾಗಿ ಅಂತರ ತಗ್ಗಿಸುವ ಪ್ರಯತ್ನದ ಬದಲು ಅಂತರಕ್ಕೆ ಸೇತುವೆಯಾಗುವ ಕಾರ್ಯಸಾಧು ವಿಧಾನವಾಗಿ ಕಾಣಿಸುತ್ತದೆ. ಹಾಗಾದರೆ ಯಾರು ಯಾರಿಗೆ ಹೊಂದಿಕೊಳ್ಳಬೇಕು? ಯಾವುದಕ್ಕೆ ಹೊಂದಿಕೊಳ್ಳಬೇಕು? ಸಹಜವಾಗಿ ಆಧುನಿಕ ಜಗತ್ತಿಗೆ ಅತಿ ಹೆಚ್ಚು ತೆರೆದುಕೊಂಡಿರುವ, ವಿಕಾಸದಲ್ಲಿ ಒಂದು ಹೆಜ್ಜೆ ಮುಂದಿರುವ ಯುವ ಪೀಳಿಗೆಗೇ ಆದ್ಯತೆ, ಅಗ್ರಮನ್ನಣೆ. ಹಿರಿಯರು ಮಾರ್ಗದರ್ಶನ ವೃತ್ತಿಯಿಂದಲೂ ನಿವೃತ್ತರಾಗಲಿ. ನಾವೀಗ ಕಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯುವ ಕಾಲಘಟ್ಟ ಪ್ರವೇಶಿಸಿಯಾಗಿದೆ. ಇದು ಆಯ್ಕೆ ಆಗಿಯೂ ಉಳಿದಿಲ್ಲ, ಅನಿವಾರ್ಯತೆಯ ಹಂತ ತಲುಪಿಯಾಗಿದೆ. ಯುವ ಪತ್ರಕರ್ತರೊಬ್ಬರನ್ನು ಸಮಾರಂಭವೊಂದರ ಅಧ್ಯಕ್ಷತೆ ವಹಿಸಲು ಕೋರಿದಾಗ ಅವರು ತಕ್ಷಣ ಒಪ್ಪಲೇ ಇಲ್ಲ. ಹಿರಿಯರ ನಡುವೆ ಮುಜುಗರವಾಗುತ್ತದೆ ಎಂದು ಹಿಂಜರಿದರು. ನಿಜಕ್ಕೂ ಮುಜುಗರ ಪಡಬೇಕಾದದ್ದು ಯುವ ಪೀಳಿಗೆಯನ್ನು ಅವಕಾಶ ವಂಚಿತರನ್ನಾಗಿಸಿದ ಹಿರಿಯರು ಎಂದು ಸಮಜಾಯಿಷಿ ನೀಡಬೇಕಾಯಿತು. ಇದರಿಂದಾಗಿಯೇ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಯುವ ಸಮುದಾಯದ ಗೈರು ಎದ್ದು ಕಾಣುತ್ತಿರುವುದು. ಇನ್ನಾದರೂ ಎಲ್ಲ ಕ್ಷೇತ್ರಗಳ ಹೊಸ ತಲೆಮಾರು ಮಾತನಾಡಲಿ, ಉಳಿದವರು ಆಲಿಸಲಿ.
ನಾವು ಬದುಕಿರುವ ಈ ಕಾಲಘಟ್ಟಕ್ಕೆ ತುಂಬ ಮಹತ್ವವಿದೆ. ಹಿಂದೆಂದೂ ಕಲ್ಪಿಸದಂತಹ ವೈಜ್ಞಾನಿಕ ಸಂಶೋಧನೆಗಳು, ಆವಿಷ್ಕಾರಗಳು ಕಳೆದ ಒಂದು ಶತಮಾನದಲ್ಲಿ ನಡೆದಿವೆ. ಮನುಷ್ಯನ ಬದುಕನ್ನು ಹಗುರಗೊಳಿಸಲು ಅಸಂಖ್ಯಾತ ಆಧುನಿಕ ಸೌಲಭ್ಯಗಳು ಸಜ್ಜುಗೊಂಡಿವೆ. ಸಂಪರ್ಕ ಕ್ಷೇತ್ರದ ಪ್ರಗತಿಯಂತೂ ಇಡೀ ಜಗತ್ತನ್ನು ಒಂದು ಪುಟ್ಟ ಹಳ್ಳಿಯಾಗಿಸಿದೆ. ಕೆಲವೇ ವರ್ಷಗಳ ಹಿಂದೆ ಮೊಬೈಲ್ ಎಂಬುದು ಇಷ್ಟೆಲ್ಲ ಪ್ರಭಾವ ಬೀರುತ್ತದೆ ಎಂದು ಯಾರೂ ಕನಸು ಕಂಡಿರಲಿಲ್ಲ. ಈಗ ಮೊಬೈಲ್ ಮಾಯಾವಿ ಎಲ್ಲರ ಮನೆ ಮತ್ತು ಬದುಕನ್ನು ಆವರಿಸಿಕೊಂಡಿದೆ. ನಾವೀಗ ಕೃತಕ ಬುದ್ಧಿಮತ್ತೆಯ ಯುಗ ಪ್ರವೇಶಿಸಿದ್ದೇವೆ. ಕೃತಕ ಬುದ್ಧಿಮತ್ತೆಯ ತಂತ್ರಜ್ಞಾನವು ಮಾನವನ ಚಟುವಟಿಕೆಗಳನ್ನು ಬಹು ಆಯಾಮಗಳಲ್ಲಿ ಪ್ರಭಾವಿಸಲು ತುದಿಗಾಲಲ್ಲಿ ನಿಂತಿದೆ. ದಿನಗಳು ಕಳೆದಂತೆ ಅದು ಒಳಗೊಳ್ಳದ ಕ್ಷೇತ್ರವೇ ಇರುವುದಿಲ್ಲ ಎಂಬ ಸುಳಿವನ್ನೂ ನೀಡುತ್ತಿದೆ. ಇದು ಮನುಷ್ಯನ ಬುದ್ಧಿಶಕ್ತಿಗೆ ಪೂರಕವಾಗಿಯೋ ವಿಸ್ತರಣೆಯಾಗಿಯೋ ಇರುವ ತನಕ ಹಿತಕಾರಿಯಾಗಿ ತೋರುತ್ತದೆ. ಆದರೆ ಕೃತಕ ಬುದ್ಧಿಮತ್ತೆ ಎಂಬುದು ಮನುಷ್ಯನ ಮಿದುಳಿಗೇ ಪರ್ಯಾಯವಾಗಿ ರೂಪುಗೊಂಡರೆ ಏನಾಗಬಹುದು? ಮನುಷ್ಯನ ಪ್ರಸ್ತುತತೆಯನ್ನೇ ಅಲ್ಲಗಳೆಯುವ ಅಪಾಯಕಾರಿ ಸ್ಥಿತಿಯನ್ನು ಊಹಿಸಿ. ಹೀಗೆ ಮನುಷ್ಯನ ಜೀವನವನ್ನು ವೈವಿಧ್ಯಮಯ ಬದಲಾವಣೆಗೆ ಈಡು ಮಾಡಿರುವ ಈ ಅವಧಿಯು ಅಷ್ಟೇ ವೈರುಧ್ಯಗಳಿಂದಲೂ ಕೂಡಿದೆ. ಗಾಂಧೀಜಿಯ ಬದುಕನ್ನು ಕಂಡ ಈ ಕಾಲಘಟ್ಟವು ಎರಡು ಮಹಾಯುದ್ಧಗಳ ಪರಿಣಾಮಗಳನ್ನೂ ಉಂಡಿದೆ. ಇಷ್ಟೆಲ್ಲ ಪ್ರಗತಿ, ವೈರುಧ್ಯ, ಸೌಲಭ್ಯಗಳ ಮಧ್ಯೆಯೂ ಮಾನವನ ದೈನಂದಿನ ಜೀವನದಲ್ಲಿ ನೆಮ್ಮದಿ ಜಿನುಗುತ್ತಿದೆಯೇ ಎಂದು ಪ್ರಶ್ನಿಸಿದರೆ ನಕಾರಾತ್ಮಕ ಉತ್ತರ ಬರುತ್ತದೆ. ಇದ್ದಷ್ಟು ಬಾಚಿಕೊಳ್ಳುವುದರೊಂದಿಗೆ ಇನ್ನಷ್ಟಕ್ಕೆ ಹಪಹಪಿಸುವ ಹೊಟ್ಟೆಬಾಕ ಗುಣ ಸಾರ್ವತ್ರಿಕವಾಗಿ ಕಾಣಿಸಿಕೊಂಡಿರುವುದನ್ನು ಗಮನಿಸುತ್ತಿದ್ದೇವೆ.
ಇಡೀ ಪ್ರಪಂಚವು ಅರಿವೂ ಇಲ್ಲದ, ಗುರಿಯೂ ಇಲ್ಲದ, ಗುರುವೂ ಇಲ್ಲದ ಓಟದ ಸ್ಪರ್ಧೆಗೆ ಇಳಿದಂತೆ ಭಾಸವಾಗುತ್ತಿದೆ. ಹೇಗಾದರೂ ಮಾಡಿ ಜಯಿಸಿಯೇ ತೀರಬೇಕೆಂದು ತಹತಹಿಸುವ ಮನಸ್ಸುಗಳು ಎಲ್ಲದಕ್ಕೂ ಸಿದ್ಧಗೊಂಡು ನಿಂತಿವೆ. ಬದುಕಿನ ರೀತಿಗಳು, ಮಾನವೀಯ ಮೌಲ್ಯಗಳು ಕುಸಿದಿರುವುದೇ ಈ ಅವಸ್ಥೆಗೆ ಕಾರಣ. ಹಿಂದೆ ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಶಸ್ವಿಯಾದರೆ ಆತನ ಅಥವಾ ಆಕೆಯ ಯಶಸ್ಸಿನ ಮಾರ್ಗವನ್ನೂ ಗಣನೆಗೆ ತೆಗೆದುಕೊಳ್ಳುತ್ತಿದ್ದರು. ಜೀವನದಲ್ಲಿ ಯಶಸ್ಸು ಎನ್ನುವುದು ಕೇವಲ ಹಣ ಗಳಿಕೆ ಮಾತ್ರ ಆಗಿರಲಿಲ್ಲ. ಈಗ ಹಣ ಸಂಪಾದನೆಯ ಮುಂದೆ ಬೇರೆ ಎಲ್ಲ ಗುಣಗಳೂ ಮೌನ. ಕಾಪಿ ಹೊಡೆದು ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದರೂ ಸರಿ, ಅಡ್ಡದ ಹಾದಿಯಿಂದ ಸ್ಪರ್ಧೆಯಲ್ಲಿ ಜಯಿಸಿದರೂ ಸೈ, ಹಣ ಚೆಲ್ಲಿ ಚುನಾವಣೆ ಗೆದ್ದರೂ ಆದೀತು, ದುಷ್ಟ ಮಾರ್ಗಗಳಿಂದ ಹಣ ಹರಿದು ಬಂದರೂ ನಡೆದೀತು. ಒಟ್ಟಿನಲ್ಲಿ ಹಣ ಅಧಿಕಾರ ಸಂಪಾದಿಸಿದ ವ್ಯಕ್ತಿಗೆ ಗೌರವ ದಕ್ಕುತ್ತದೆ. ಹೀಗೆ ಹಣವೇ ಯಶಸ್ಸಿನ ಮಾನದಂಡ ಆಗುವುದರ ಜೊತೆಗೆ ಆ ಹಣ ಗಳಿಕೆಯ ವಿಧಾನ ಕುರಿತೂ ಮೌನ ಆವರಿಸಿರುವುದು ನಿಜಕ್ಕೂ ಶೋಚನೀಯ ವಿಷಯ. ಯಶಸ್ಸಿನ ಮಾನದಂಡವನ್ನು ಪುನರ್ ಪರಿಶೀಲನೆಗೆ ಒಳಪಡಿಸದಿದ್ದರೆ ಶತಮಾನದ ಸಾಧನೆಗಳೆಲ್ಲ ದುರ್ಮಾರ್ಗಿಗಳ ದುರಹಂಕಾರ ಹೆಚ್ಚಿಸಲು ನೆರವಾಗುತ್ತವೆ. ಹಾಗಾಗದಂತೆ ಎಚ್ಚರದಲ್ಲಿ ಇರೋಣ.